ಭಾರತದಲ್ಲೊಂದು ವಿಶೇಷ ದೇವಾಲಯ ಇದೆ. ಅಲ್ಲಿ ದೇವರ ವಿಗ್ರಹ ಕಲ್ಲಿನಿಂದಲ್ಲ, ಲೋಹದಿಂದಲ್ಲ, ಮರದಿಂದ ಮಾಡಿರ್ತಾರೆ. ಇನ್ನೊಂದು ಸರ್ಪ್ರೈಸಿಂಗ್ ವಿಷಯ ಏನ್ ಗೊತ್ತಾ? ಅದೇ ದೇವಾಲಯದಲ್ಲಿ ಇಂದಿಗೂ ಶ್ರೀ ಕೃಷ್ಣನ ಹೃದಯ ಬಡಿತಾ ಇದೆ ಅಂತ ನಂಬಲಾಗಿದೆ. ಅಸಾಧ್ಯ ಅನ್ಸಿದ್ರು ಇದು ಸತ್ಯ. ಇದೇ ಪೂರಿ ಜಗನ್ನಾಥ ದೇವಸ್ಥಾನದ ನಿಜವಾದ ಅಚ್ಚರಿ. ನಮಸ್ಕಾರ ಸ್ನೇಹಿತರೆ, Samhita Sanatana ಚಾನೆಲ್ಗೆ ಸ್ವಾಗತ. ಇಲ್ಲಿ ನಾವು ನಮ್ಮ ಸನಾತನ ಹಿಂದೂ ಧರ್ಮದ ಶಕ್ತಿ, ಭಕ್ತಿ ಮತ್ತು ಆಳವಾದ ತತ್ವಗಳನ್ನ ಸರಳವಾಗಿ ತಿಳಿದುಕೊಳ್ತೇವೆ. ಇವತ್ತು ನಾವು ಹೋಗ್ತಾ ಇರೋದು ಭಾರತದ ಒಡಿಶಾ ರಾಜ್ಯದ ಪೂರಿಗೆ, ಜಗತ್ತಿನ ಅತ್ಯಂತ ರಹಸ್ಯಮಯವಾದ ಕ್ಷೇತ್ರಕ್ಕೆ. ಇದು ಕೇವಲ ದೇವಾಲಯ ಅಲ್ಲ, ಇದು ನಂಬಿಕೆ, ವಿಜ್ಞಾನ, ರಹಸ್ಯ ಎಲ್ಲವೂ ಮಿಕ್ಸ್ ಆದ ಅದ್ಭುತ ಲೋಕ. ಬನ್ನಿ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ನಾಲ್ಕು ಧಾಮಗಳು ಬಹು ಪ್ರಸಿದ್ಧ. ಭಾರತದ ನಾಲ್ಕು ವಿಭಿನ್ನ ದಿಕ್ಕುಗಳಲ್ಲಿರುವ ಈ ನಾಲ್ಕು ದೇವಾಲಯಗಳಿಗೆ ಭೇಟಿ ನೀಡೋದ್ರಿಂದ ಭಕ್ತರಿಗೆ ಮೋಕ್ಷ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ. ಅದೇ ಬದ್ರಿನಾಥ, ದ್ವಾರಕ, ರಾಮೇಶ್ವರಂ ಮತ್ತು ಪೂರಿ ಜಗನ್ನಾಥ ದೇವಸ್ಥಾನ. ಇಲ್ಲಿ ಜಗನ್ನಾಥನ ಅರ್ಥವೇ ಪ್ರಪಂಚದ ಅಧಿಪತಿ. ಪೂರಿ ಜಗನ್ನಾಥ ದೇವಸ್ಥಾನದ ಒಳಗೆ ಕೆಲವು ಅಚ್ಚರಿಯ ರಹಸ್ಯಗಳಿವೆ. ಅವುಗಳನ್ನ ಕೇಳಿದ್ಮೇಲೆ ನಿಮ್ಗೂ ವಿಸ್ಮಯ ಆಗತ್ತೆ. ನೀವು ಎಷ್ಟೇ ಸೈನ್ಸ್ ಓದಿದ್ರೂ ಇಲ್ಲಿನ ಕೆಲವೊಂದು ಘಟನೆಗಳಿಗೆ ಉತ್ತರ ಸಿಗಲ್ಲ. ಯಾಕಂದ್ರೆ ಇಲ್ಲಿ ಲಾಜಿಕ್ ಫೇಲ್ ಆಗುತ್ತೆ ಮತ್ತು ಮಿಸ್ಟ್ರಿ ಶುರುವಾಗುತ್ತೆ. ಸಾಧಾರಣವಾಗಿ ದೇವಸ್ಥಾನಗಳಲ್ಲಿ ದೇವರ ವಿಗ್ರಹ ಕಲ್ಲು ಅಥವಾ ಲೋಹದಿಂದ ಮಾಡಿರ್ತಾರೆ. ಆದ್ರೆ ಜಗನ್ನಾಥ ದೇವಾಲಯದಲ್ಲಿ ಮಾತ್ರ ಜಗನ್ನಾಥ, ಬಲಭದ್ರ, ಸುಭದ್ರ ಮೂರು ವಿಗ್ರಹಗಳು ಮರದಿಂದ ಮಾಡಲ್ಪಟ್ಟಿವೆ. ನಮಗೆಲ್ಲರಿಗೂ ಮೂಡೋ ಪ್ರಶ್ನೆ ಯಾಕಿರಬಹುದು ಅಂತ. ಇದರ ಹಿಂದೆ ಒಂದು ದೊಡ್ಡ ಪೌರಾಣಿಕ ಘಟನೆಯೇ ಇದೆ. ಕ್ರಿಸ್ತಪೂರ್ವ 3102ರಲ್ಲಿ ಜರ ಅನ್ನೋ ಬೇಟೆಗಾರ ಅರಣ್ಯದಲ್ಲಿ ಬೇಟೆ ಆಡ್ತಿದ್ದ. ದೂರದಲ್ಲಿ ಒಂದು ಜಿಂಕೆ ಇದೆ ಅಂತ ತಪ್ಪಾಗಿ ಭಾವಿಸಿ ಶ್ರೀ ಕೃಷ್ಣನ ಪಾದದ ಮೇಲೆ ಬಾಣ ಹೊಡೆದ. ಆ ಕ್ಷಣವೇ ಶ್ರೀ ಕೃಷ್ಣನು ತನ್ನ ಲೀಲೆಗಳನ್ನು ಮುಗಿಸಿದರು. ಜರ ಬೆಚ್ಚಿ ಬಿದ್ದ. ತನ್ನ ತಪ್ಪಿನ ಅರಿವಾದ ನಂತರ ಜರನು ಕ್ಷಮೆ ಕೂಡ ಕೇಳಿದ. ಆದರೆ ಕೃಷ್ಣನು ಅದನ್ನು ಕರ್ಮಫಲ ಎಂದು ಹೇಳಿ ಆಶೀರ್ವದಿಸಿದ್ರು. ಜರ ಸಂಪೂರ್ಣ ವಿಧಿವಿಧಾನಗಳೊಂದಿಗೆ ಕೃಷ್ಣನ ಅಂತ್ಯಕ್ರಿಯೆ ನಡೆಸಿದ. ಆದರೆ ದೇಹ ಸುಟ್ಟು ಹೋದರೂ ಒಂದು ವಸ್ತು ಮಾತ್ರ ಸುಡಲೇ ಇಲ್ಲ. ಅದು ಏನ್ ಗೊತ್ತಾ? ಒಂದು ಪ್ರಕಾಶಮಾನವಾದ ಲೋಹದಂತಹ ಪದಾರ್ಥ. ಇದು ಮಾನವನ ಹೃದಯ ಅಲ್ಲ. ಆದ್ರೆ ಅದನ್ನು ನೋಡಿ ಜರಾಗೆ ಭಯ ಶುರುವಾಯಿತು. ಇದು ಏನೆಂದು ಜರಾಗೆ ಅರ್ಥವಾಗ್ಲಿಲ್ಲ. ಆದ್ರಿಂದ ಅವನು ಅದನ್ನು ಎತ್ಕೊಂಡು ಮಾರಾಟ ಮಾಡಲು ಹೊರಟೋದ. ಆದರೆ ಅದನ್ನು ಕೊಳ್ಳೋದು ಬಿಡಿ, ಯಾರು ಮುಟ್ಟಲು ಸಹ ಸಿದ್ಧ ಇರಲಿಲ್ಲ. ಕೊನೆಯದಾಗಿ ಆ ಲೋಹದ ವಸ್ತುವನ್ನು ಒಂದು ಮರದ ಕಾಂಡದ ಮೇಲೆ ಇಟ್ಟು ನೀರಿನಲ್ಲಿ ತೇಲಿಸ್ತಾನೆ. ಅಷ್ಟಕ್ಕೆ ಕತೆ ಮುಗಿಯಲ್ಲ. ಇಲ್ಲಿಂದ ಶುರುವಾಗತ್ತೆ ಜಗನ್ನಾಥನ ಮಹಾರಹಸ್ಯ. ಗುಪ್ತ ಸಾಮ್ರಾಜ್ಯದ ಕಾಲದಲ್ಲಿ ಇಂದ್ರದ್ಯುಮ್ನ ಅನ್ನೋ ರಾಜ ಒಬ್ಬ ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದ. ಒಂದು ರಾತ್ರಿ ವಿಷ್ಣು ಅವನ ಕನಸಿನಲ್ಲಿ ಬಂದು ಹೇಳ್ತಾರೆ, ನಾಳೆ ನದಿಗೆ ಹೋಗು, ನಾನು ಮರದ ಕಾಂಡದ ರೂಪದಲ್ಲಿ ನಿನ್ನ ಕಣ್ಣಿಗೆ ಕಾಣಿಸ್ಕೋತೀನಿ. ರಾಜ ಮರುದಿನವೇ ನದಿಗೆ ಹೋಗ್ತಾನೆ. ಅಲ್ಲಿ ಒಂದು ವಿಚಿತ್ರವಾದ ಮರದ ಕಾಂಡ ಕಾಣಿಸುತ್ತೆ. ಅದನ್ನು ಅರಮನೆಗೆ ತರ್ತಾನೆ. ಆ ಮರದಿಂದ ದೇವರ ವಿಗ್ರಹ ನಿರ್ಮಾಣ ಮಾಡೋಕೆ ಅಂತ ಅನೇಕ ಶಿಲ್ಪಿಗಳನ್ನು ಕರೆಸ್ತಾನೆ. ಆದ್ರೆ ಯಾರಿಗೂ ಸಹ ದೇವರ ವಿಗ್ರಹವನ್ನು ಮಾಡೋಕೆ ಸಾಧ್ಯವಾಗಲ್ಲ. ಹಲವಾರು ದಿನಗಳ ನಂತರ ಒಂದಿನ ಒಬ್ಬ ಶಿಲ್ಪಿ ಬಂದು ಹೇಳ್ತಾರೆ, ನಾನು ವಿಗ್ರಹ ಮಾಡ್ತೀನಿ, ಆದ್ರೆ ಒಂದು ಷರತ್ತು ಅಂತ. ಷರತ್ತು ಏನು ಎಂದು ಕೇಳಿದಾಗ, ಈ ವಿಗ್ರಹ ತಯಾರಿಸಲು ನನಗೆ 21 ದಿನಗಳು ಬೇಕಾಗುತ್ತೆ. 21 ದಿನ ಯಾರು ನನ್ನ ಜೊತೆ ಮಾತಾಡಬಾರದು, ಬಾಗಿಲು ತೆಗೆಯಬಾರದು, ಭೇಟಿಯಾಗಬಾರದು ಅಥವಾ ನನ್ನ ಯಾವುದೇ ಕೆಲಸಕ್ಕೆ ವಿಳಂಬ ಮಾಡಬಾರದು. ರಾಜ ಷರತ್ತಿಗೆ ಒಪ್ಪುತ್ತಾನೆ. ಮೂರ್ತಿ ತಯಾರಿಸುವ ಕಾರ್ಯ ಆರಂಭವಾಯಿತು. ಕೆಲವು ದಿನಗಳ ತನಕ ಮೂರ್ತಿ ತಯಾರು ಮಾಡುವ ಸದ್ದು ಕೂಡ ಕೇಳಿಸ್ತಾ ಇತ್ತು. ಆದರೆ ಕ್ರಮೇಣ ಆ ಧ್ವನಿ ನಿಂತು ಹೋಯ್ತು. ಆಮೇಲೆ ರಾಣಿಗೆ ಭಯ ಶುರುವಾಗುತ್ತೆ. ಬಹುಶಃ ಶಿಲ್ಪಿ ಏನಾದ್ರೂ ಹಸಿವು ಮತ್ತು ಬಾಯಾರಿಕೆಯಿಂದ ಸತ್ತಿರಬಹುದು ಅನ್ನುವ ಅನುಮಾನ ಶುರುವಾಗತ್ತೆ. ಆದ್ರಿಂದ ಮೂರ್ತಿ ಕೆಲಸ ನಡೆಯುತ್ತಿದ್ದ ಕೋಣೆಯ ಬಾಗಿಲನ್ನು ತೆರೆಯುವಂತೆ ರಾಜನಿಗೆ ಬಹಳ ಒತ್ತಾಯಿಸ್ತಾಳೆ. ಬೇರೆ ದಾರಿ ಇಲ್ಲದೆ ರಾಜ ಕೂಡ ಒಪ್ಪಬೇಕಾಯಿತು. ಬಾಗಿಲು ತೆರೆದು ನೋಡಿದಾಗ ಅಲ್ಲಿ ಶಿಲ್ಪಿ ಇರಲ್ಲ. ಆದ್ರೆ ಮೂವರು ವಿಗ್ರಹಗಳು ಇದ್ವು. ಭಗವಾನ್ ಜಗನ್ನಾಥ, ಅವರ ಸಹೋದರ ಬಲಭದ್ರ ಮತ್ತು ಸಹೋದರಿ ಸುಭದ್ರ. ಅದೇ ಜಗನ್ನಾಥನ ವಿಗ್ರಹದೊಳಗೆ ಇಡಲಾಗಿತ್ತು ಕೃಷ್ಣನ ಮಿಡಿಯುವ ಹೃದಯ. ಇದು ಸಾಮಾನ್ಯ ಹೃದಯ ಅಲ್ಲ, ಇದನ್ನ ಬ್ರಹ್ಮ ಪದಾರ್ಥ ಅಂತ ಕೂಡ ಕರೀತಾರೆ. ಇದು ಶಕ್ತಿಯನ್ನು ರವಾನಿಸುತ್ತೆ. ಅದಕ್ಕಾಗಿಯೇ ಈ ಶಕ್ತಿಯನ್ನು ಸುರಕ್ಷಿತವಾಗಿ ಹಿಡಿಯಲು ಮರದ ವಿಗ್ರಹ ಮಾಡಲಾಗಿದೆ ಅಂತ ನಂಬಲಾಗತ್ತೆ. ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, ಪ್ರತಿ 12 ವರ್ಷಗಳಿಗೊಮ್ಮೆ ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪಿಸ್ತಾರೆ ಮತ್ತು ಆ ಬ್ರಹ್ಮ ಪದಾರ್ಥವನ್ನ ಅಂದ್ರೆ ಕೃಷ್ಣನ ಹೃದಯವನ್ನು ಒಂದರಿಂದ ಇನ್ನೊಂದಕ್ಕೆ ಸ್ಥಳಾಂತರಿಸಲಾಗತ್ತೆ. ಆ ಸಮಯದಲ್ಲಿ ದೇವಸ್ಥಾನ ಸಂಪೂರ್ಣ ಮುಚ್ಚಲಾಗತ್ತೆ. ನಗರದಲ್ಲಿ ವಿದ್ಯುತ್ ಕಟ್ ಮಾಡ್ತಾರೆ. ಮುಖ್ಯ ಪಂಡಿತರು ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ತಾರೆ. ಗ್ಲೌಸ್ ಹಾಕಿಕೊಂಡು ಪೂರ್ಣ ಕತ್ತಲಲ್ಲಿ ಈ ಹೃದಯವನ್ನು ಹೊರತೆಗೆದು ಹೊಸ ವಿಗ್ರಹದಲ್ಲಿ ಮರುಸ್ಥಾಪಿಸಲಾಗತ್ತೆ. ಇತಿಹಾಸದಲ್ಲಿ ಈ ಆಚರಣೆಯನ್ನ ಮಾಡಿದ ಪಂಡಿತರು ಇದನ್ನು ನಾವು ಎಂದಿಗೂ ನೋಡಿಲ್ಲ ಅಂತ ಹೇಳ್ತಾರೆ. ಯಾರಾದ್ರೂ ನೋಡಿದ್ರೆ ಸಾವು ಖಚಿತ ಅನ್ನೋ ನಂಬಿಕೆ ಕೂಡ ಇದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಈ ದೇವಸ್ಥಾನದಲ್ಲಿ ಇನ್ನಷ್ಟು ಅಚ್ಚರಿಗಳಿದೆ. ಈ ದೇವಾಲಯದ ಮೇಲೆ ಒಂದು ಧ್ವಜ ಇದೆ. ಸಾಮಾನ್ಯವಾಗಿ ಧ್ವಜ ಗಾಳಿ ಬೀಸುವ ದಿಕ್ಕಿನಲ್ಲಿ ಹಾರತ್ತೆ. ಆದ್ರೆ ಪುರಿಯಲ್ಲಿ ಧ್ವಜ ಯಾವಾಗಲೂ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರತ್ತೆ. ಇದು ಹೇಗೆ ಸಾಧ್ಯ? ಇದಕ್ಕೆ ಇಂದಿಗೂ ಸೈನ್ಸ್ ಬಳಿ ಉತ್ತರ ಇಲ್ಲ. ಇಲ್ಲಿ ಇನ್ನೊಂದು ನಿಯಮ ಇದೆ. ಏನು ಅಂದ್ರೆ, ಈ ಧ್ವಜವನ್ನು ಪ್ರತಿದಿನ ಬದಲಾಯಿಸಬೇಕು. ಅರ್ಚಕರೊಬ್ಬರು 214 ಅಡಿ ಮೇಲೆ ಏರಿ ಪ್ರತಿದಿನ ಹೊಸ ಧ್ವಜ ಕಟ್ಟುತ್ತಾರೆ. ಒಂದು ದಿನ ಬದಲಾಯಿಸದೆ ಬಿಟ್ಟರೆ 18 ವರ್ಷಗಳ ಕಾಲ ದೇವಸ್ಥಾನವನ್ನು ಮುಚ್ಚಬೇಕಾಗುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದು ಕೇವಲ ಪಾರ್ಟ್ 1. ಇನ್ನು ಪಾರ್ಟ್ 2 ನಲ್ಲಿ ನಾನು ಈ ದೇವಸ್ಥಾನದ ಇನ್ನಷ್ಟು ಅಚ್ಚರಿಯ ವಿಷಯಗಳೊಂದಿಗೆ ಬರ್ತೀನಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ನಮ್ಮ Samhita Sanatana ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಪಾರ್ಟ್ 2 ಮಿಸ್ ಮಾಡದೆ ನೋಡಿ. ನಮಸ್ಕಾರ.